ಎಲ್ಲರಿಗೂ ಮತ್ತೊಮ್ಮೆ Javali J K entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಾನೀಗ ತೀರ್ಥಹಳ್ಳಿಯಲ್ಲಿದ್ದೀನಿ. ತೀರ್ಥಹಳ್ಳಿಯಲ್ಲಿ ಶೂಟಿಂಗ್ ಇತ್ತು, ಅದಕ್ಕೆ ಬಂದಿದ್ದೆ. ಇಲ್ಲಿ ತೀರ್ಥರಾಮೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿ ಕಾಣಿಸ್ತಾ ಇರಬಹುದು ನಿಮಗೆ ತೀರ್ಥರಾಮೇಶ್ವರ ದೇವಸ್ಥಾನ. ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಹೊಳೆ ಇದೆ. ಎಷ್ಟು ಸುಂದರವಾಗಿದೆ ಅಂದರೆ ಸುಮಾರು ಸಿನಿಮಾಗಳಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ. ತುಂಬ ಚೆನ್ನಾಗಿದೆ ಹೊಳೆ. ಈಗ ಬನ್ನಿ ನೋಡೋಣ, ಹೊಳೆ ನಿಮಗೆ ತೋರ್ಸ್ಕೊಂಡು ಹೋಗ್ತೀನಿ. ಅಲ್ಲೆಲ್ಲ ನೀರು ಕಲ್ಲಿನ ಬಂಡೆಯ ಪಕ್ಕದಲ್ಲೆಲ್ಲ ಹರಿತಾ ಇದೆ. ನೀವು ಇದ್ರಲ್ಲಿ ನೋಡಿರ್ಬೇಕು, ಜಮಾಲಿ ಗುಡ್ಡ. ಇವ್ರು ಯಾರು, ನಮ್ಮ ಡಾಲಿ ಧನಂಜಯ ಅವರ ಅಭಿನಯದ ಜಮಾಲಿ ಗುಡ್ಡ ಸಿನಿಮಾದಲ್ಲಿ ನನಗನ್ಸುತ್ತೆ ಇಲ್ಲೇ ಶೂಟ್ ಮಾಡಿರ್ಬೋದು ಅಂತ. ಯಾಕಂದ್ರೆ ಆ ಸಿನಿಮಾದಲ್ಲಿ ಆ ಸೀನ್ ನೋಡಿದಾಗೆ ಇದೇ ಅನಿಸ್ತು. ನೋಡಿ, ಅಲ್ಲಿ ಅಲ್ಲಿ ಬ್ರಿಡ್ಜ್ ಕಾಣುತ್ತೆ. ಇದು ಫುಲ್ ಹೊಳೆ. ಏನು ಸಖತ್ತಾಗಿದೆ ಅಂದ್ರೆ ಹೊಳೆ. ಆಮೇಲೆ ಇದು ಪ್ಲೇಸು ಲವ್ವರ್ಸ್ಗಳಿಗೆ ಹೇಳಿ ಮಾಡಿದ ಪ್ಲೇಸು. ಆಮೇಲೆ ಇಲ್ಲೆಲ್ಲ ಸುಮಾರು ಜನ ಅಲ್ಲಿ ಸ್ನಾನ ಮಾಡ್ತಾರೆ. ಸರ್, ಇದು ನೀರು ಆಳ ಜಾಸ್ತಿ ಇದೆಯಾ?
ಹಾ, ಜಾಸ್ತಿ ಇದೆ.
ಹಾ, ಹೌದಾ?
ಹ್ಮ್ ಏನ್
ಹಾಂ ಹಾಂ ಹಾಂ
ಏನ್ ಸರ್ ಇಲ್ಲಿ ಪ್ರೋಗ್ರಾಮು?
ಮಾಡ್ತಿದಾರ ಅಣ್ಣ?
ಹಾಂ ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ನಡೀತಾ.
ಅಲ್ಲಿ ಏನ್ ಮಾಡ್ತಿದ್? ಹೌದಾ?
ಹಾಂ
ಯಾ ಸರ್, ಯಾ
ಸಾಯಂಕಾಲ ಇವಾಗ?
ಹಾಂ ನಿರೂಪ್ ಭಂಡಾರಿ ಈಗ ಇನ್ನು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಹೌದಾ?
ನಿರೂಪ್ ಭಂಡಾರಿ ಹೀರೋ ಅವ್ರದ್ದು, ನಿರೂಪ್ ಭಂಡಾರಿ ಅವ್ರದ್ದು ಸಚಿನ್ ವಾಲಿ ಅಂತ ಡೈರೆಕ್ಷನ್ ಮಾಡ್ತಿದ್ದಾರೆ ಇಲ್ಲೇ ನ್ಯಾಮತಿ ಅವರು.
ಹಾ,
ಶೂಟಿಂಗ್ ಹೀರೋ ಯಾರು ಸರ್?
ಹಾಂ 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 ನಿರೂಪ್ ಭಂಡಾರಿ ರಂಗಿತರಂಗ ಮಾಡಿರ್ಲಿಲ್ವಾ?
ಹೀರೋ ಯಾರು?
ರಂಗಿತರಂಗ
ಸಂಗೀತ ರಂಗ.
ಅದೇ ಡಿನ್ನಾನ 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 ಅಂತ ಒಂದು ಸಾಂಗ್ ಇತ್ತಲ್ಲ, ಹಾಂ, ಆ ಸಿನಿಮಾ ಹೀರೋ ನಿರೂಪ್ ಭಂಡಾರಿ.
ಹಾ ಹಾ, ಅವ್ರು ಬರ್ತಾರಾ ಇಲ್ಲಿಗೆ?
ಹ್ಞೂ ಮೋಸ್ಟ್ಲಿ ಬರ್ಬೋದು ಹೀರೋ ಹೀರೋಯಿನ್ ಮೋಸ್ಟ್ಲಿ ಇಲ್ಲೇ ಸೀನ್ ಇದೆ, ತೆಗಿದಾರಂತೆ, ಬರ್ಬೋದು.
ಹಾ, ಆಯ್ತಾ. ಸಾಯಂಕಾಲ ಇವಾಗ ಇವಾಗ ಸ್ಟಾರ್ಟಾ ಸರ್?
ಅದೇ ಎಲ್ಲ ಸೆಟ್ ಮಾಡ್ತಾ ಇದಾರೆಲ್ಲ.
ಒಂದು ಅರ್ಧ ಗಂಟೆ, ಒಂದು ತಾಸು
ಸ್ಟಾರ್ಟ್ ಆಗ ಸರ್.
ಆಗ್ಬೋದು ಆಗ್ಬೋದು, ಹಾಂ, ಒಂದು ತಾಸು ಒಳಗಡೆ ಆಗ್ಬೋದು.
ಒಳಗಲ್ಲ ಬರೋಣ ಬಾಮ.
ಹ್ಞೂ ಹಂಗೆ ಹೋಗ್ತೀರಾ? ಹ್ಞೂ, ನಾನು ಹಿಂಗೆ ಹೋಗೋಣ ಅಂದ್ರೆ ಆಗ್ತಾ ಇಲ್ಲ.
ಹಾಂ,
ಹ್ಞೂ, ನೋಡೋಣ ಬನ್ನಿ. ಇಲ್ಲಿ ಬಂಡೆಗಳು ನೋಡಿ, ಸಖತ್ತಾಗಿದೆ ಬಂಡೆಗಳು. ಹಾಂ, ಫುಲ್ ನೀರು ಹರಿತಾ ಇದೆ, ಬೋರ್ಗ್ ಹರಿತಾ ಇದೆ ನೀರು. ಅಲ್ಲಿ ನೋಡಿ, ಅಲ್ಲೆಲ್ಲ ಹುಡುಗರೆಲ್ಲ ಬಂದು ಸ್ವಿಮ್ ಮಾಡ್ತಾರೆ. ಹಾಗೆ ಅಲ್ಲೊಂದು ಬೆಟ್ಟ ಕಾಣಿಸ್ತಿದೆ, ಓಮ್ ಅಂತ ಕಾಣಿಸ್ತಿದೆ, ತೋರಿಸ್ತೀನಿ ನಿಮಗೆ. ಹಾಗೆ ಬನ್ನಿ. ಇನ್ನೂ ಇಲ್ಲೆಲ್ಲ ಹೋಗೋಣ ಅಂದರೆ ಭಯ ಬೇರೆ, ಕಲ್ಲು ಬಂಡೆಗಳು ಬೇರೆ ಇದಾವು. ಹ್ಮ್ ಸುಮ್ಮನೆ ರಿಸ್ಕ್ ಯಾಕೆ, ಬನ್ನಿ ಅಲ್ಲಿ ಹೋಗೋಣ, ಅಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ನೀರು ಹೆಂಗ್ ಹರಿತಾ ಇದೆ, ಸಖತ್ತಾಗಿದೆ ಪ್ಲೇಸು.
ನೀರು ಜಾಸ್ತಿ ಇದ್ದಾಗೆ ಇಲ್ಲೆಲ್ಲ ಫುಲ್ಲು ಹೋಗ್ತಾ ಇರುತ್ತೆ ನೀರು. ಈಗ ನೀರು ಕಡಿಮೆ ಇದೆಯಲ್ಲ, ಮಳೆ ಬೇರೆ ಇಲ್ಲ ಈ ಸರಿ, ಹಾಗಾಗಿ ನೀರು ಕಡಿಮೆ ಇದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಸಖತ್ತಾಗಿದೆ. ಈ ಪ್ಲೇಸ್ ಬಂದು ತೀರ್ಥಹಳ್ಳಿಯಲ್ಲೇ, ಅಂದರೆ ಶಿವಮೊಗ್ಗದಿಂದ ಅರವತ್ತೊಂದು ಕಿಲೋಮೀಟ್ರ್ ಆಗುತ್ತೆ ತೀರ್ಥಹಳ್ಳಿ. ಅದೇ ತೀರ್ಥಹಳ್ಳಿ ಯಾರಿಗೆ ತಾನೇ ಗೊತ್ತಿಲ್ಲ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹುಟ್ಟಿದ ಊರು ಇದೇ ನಮ್ಮ ತೀರ್ಥಹಳ್ಳಿ. ನೋಡಿ ಸಖತ್ತಾಗಿದೆ ಪ್ಲೇಸು. ಆ ಬ್ರಿಡ್ಜ್ ಇದೆಲ್ಲ ಅಲ್ಲಿ ಕಾಣಿಸ್ತಿರ್ಬೋದು, ಅಲ್ಲೊಂದು ಬ್ರಿಡ್ಜ್. ಆ ಬ್ರಿಡ್ಜ್ ಕೆಳಗಡೆಯಿಂದ ನೀರು ಹರ್ಕೊಂಡ್ ಬರುತ್ತೆ. ಇದು ಶರಾವತಿ ವಾಟ್ರು ಅಂತ ನನಗೆ ಪಕ್ಕ ಮಾಹಿತಿ ಇಲ್ಲ. ಇಲ್ಲಿ ಶರಾವತಿ ನದಿ ಅಲ್ವಾ ಹರಿಯೋದು, ಹಾಗಾಗಿ ಶರಾವತಿ ವಾಟರ್ ಅನ್ಸುತ್ತೆ. ನೋಡಿ ಸಖತ್ತಾಗಿದೆ ಇಲ್ಲಿನ ಪ್ಲೇಸು. ಬಂದು ಒಂದಿನ ಆರಾಮ ಕಾಲ ಕಳೀಬೋದು ಇಲ್ಲಿ, ತುಂಬಾ ಚೆನ್ನಾಗಿದೆ ನೋಡಿ ಪ್ಲೇಸ್ ಸಖತ್ತಾಗಿದೆ. Wow, amazing, what a place. ನನಗಂತೂ ತುಂಬಾ ಖುಷಿ ಆಯ್ತು ಈ ಪ್ಲೇಸಿಗೆ ಒಂದ್ಸರಿ ನಮ್ಮ ಮನೆಯವ್ರನ್ನು ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ತುಂಬಾ ಚೆನ್ನಾಗಿದೆ. ವಾವ್, ರೀಲ್ಸ್ ಮಾಡ್ಬಿಡೋಣ ಇತ್ತಲ್ಲ, ರೀಲ್ಸ್ ಮಾಡ್ಬೇಕು. ಮಂಟಪ ಬೇರೆ ಇದೆ, ಸಖತ್ತಾಗಿದೆ ಮಂಟಪ. ಲಿಂಗು ಇದೆ. ನೀರ್ ನೋಡಿ, ಸೌಂಡ್, ನೀರ್ ಸೌಂಡ್ ಸಕ್ಕತ್ತಾಗಿದೆ, ಬೋರ್ ಬರೀತಿದೆ ನೀರು. ಇಲ್ಲಿ ಇನ್ನೊಂದು ನಿಮ್ಗೆ ಅದ್ಭುತ ತೋರಿಸ್ತೀನಿ, ಇಲ್ಲೊಂದು ಅದ್ಭುತ ಇದೆ ತೋರಿಸ್ತೀನಿ ನೋಡಿ. ಲಿಂಗು ಇದೆ ಇಲ್ಲಿ.
ನಮಃ ಶಿವಾಯ ಓಂ ಶಿವಾಯ ನಮಃ, ಹರ ಹರ ಶಂಕರ ನಮಃ ಶಿವಾಯ.
ತುಂಬಾ ಚೆನ್ನಾಗಿದೆ ನೋಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇಲ್ಲಿ ನೋಡಿ, ತೀರ್ಥರಾಮೇಶ್ವರ ಈ ಹೊಳೆ ಹತ್ರ ಎಷ್ಟೊಂದು ಲಿಂಗಗಳಿದಾವಂತೆ ನೋಡಿ.
ಇರ್ಬೋದೇನೋ.
ಇಲ್ಲೊಂದು ಕಾಣಿಸ್ತಾ ಇದೆಯಾ ನೋಡಿ. ಇಲ್ಲಿ ಕಲ್ಲಿನ ಮೇಲೆ ಲಿಂಗ ಕೆತ್ತಿದ್ದಾರೆ. ಅದು ಕೆತ್ತಿದಾರೋ ಇಲ್ಲ ಸುಮಾರು ಪುರಾತನ ಕಾಲದಿಂದ ಇದೆಯೋ ನನಗೆ ಗೊತ್ತಿಲ್ಲ. ಆದ್ರೂ ಎಷ್ಟು ಸಖತ್ತಾಗಿದೆ. ತೀರ್ಥರಾಮೇಶ್ವರ ದೇವಸ್ಥಾನ, ತೀರ್ಥಹಳ್ಳಿ. ಅದಕ್ಕೆ ಮೋಸ್ಟ್ಲಿ ತೀರ್ಥಹಳ್ಳಿ ಅಂತ ಹೆಸರು ಬಂದಿರ್ಬೋದು.
ಹಾ, ಇಲ್ಲಿಗೆ ಬರಲ್ಲ, ಇಲ್ಲೆಲ್ಲ ಜಾಗ ಇದೆ.
ನೋಡಿ, ಇಲ್ಲೊಂದು ಇಲ್ಲೊಂದು ಲಿಂಗ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿಗೆ ನಮ್ಮ ತೀರ್ಥಹಳ್ಳಿಯ ತೀರ್ಥರಾಮೇಶ್ವರದ ಒಂದು ವ್ಲಾಗ್ ಮುಗಿಸ್ತೀವಿ. ಮುಗಿಯುತ್ತೆ. ಬಾಯ್ ಬಾಯ್.